ತನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಕಳೆದು ಹೋದ ಅದೆಷ್ಟೋ ಜನರನ್ನು ಮನೆಗೆ ತಲುಪಿಸಿದ ಕೀರ್ತಿ ಜನಸ್ನೇಹಿಗಿದೆ ಹುಡುಕ್ ಕೊಡ್ತೀರಾ ಅನ್ನೋ ಒಂದು ಭರವಸೆ ಮೇರೆಗೆ ನಿಮಗೆ ಈ ವಿಡಿಯೋನ ಶೇರ್ ಮಾಡಿ ಎಲ್ರು ಆಶೀರ್ವಾದ ಮಾಡಿದಿರಾ ನಿಜ್ವಲ್ ಒಂದು ಕುಟುಂಬನ ಒಂದ್ ಮಾಡಿದ ಪುಣ್ಯ ನಿಮ್ಗೆಲ್ಲ ಖಂಡಿತ ಸಿಗುತ್ತೆ ನಡ್ಕೊಂಡು ನಡ್ಕೊಂಡು ಬಂದ್ರೆ ಅಲ್ಲೇ ನಡ್ಕೊಂಡು ಬಂದಿ ಊಟಕ್ಕೆ ಏನು ಮಾಡಿದ್ರಿ ಊಟ ಯಾರು ಕೊಟ್ಟಿಲ್ಲ ಎಷ್ಟು ದಿನ ಆಯ್ತು ಊಟ ಮಾಡಿ ಏನು ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಅವರು ಹೆಸರು ಬಂದಿದ್ದ ಸೋಮಶೇಖರ್ ಸರ್ ಅಂತ ಸುಮಾರು ಒಂದು ತಿಂಗಳ ಹಿಂದೆ ಅವರು ಕಳೆದೋಗಿರ್ತಾರೆ ಮೇಲೆ ನಾವು ಈಗ ಒಂದು ಒಂಬತ್ತು ಹತ್ತು ದಿನಗಳ ಹಿಂದೆ ಒಂದು ವೀಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ವಿ ಸೊ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ ನಿಜವಾಗ್ಲೂ ಒಂದು ಕುಟುಂಬನ ಒಂದು ಮಾಡಿದ ಪುಣ್ಯ ನಿಮಗೆಲ್ಲ ಖಂಡಿತ ಸಿಗುತ್ತೆ ಯಾಕಂದರೆ ಈ ಥರ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದಾಗ ನಿಜವಾಗಲೂ ಯಾವ ದೇವಸ್ಥಾನಕ್ಕೆ ಹೋಗೋ ಅಗತ್ಯ ಇಲ್ಲ ದೇವರೇ ನಿಮ್ಮ ಮನೆಗೆ ಬರ್ತಾನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇವರು ಒಂದು ತಿಂಗಳಗಟ್ಟಲೆ ಊಟ ನೀರು ಇಲ್ಲದೆ ಬೀದಿ ಬೀದಿಲಿ ಮಲಗ್ತಾ ಇದ್ರು ಇವ್ರ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ಇರೋ ಬೀದಿಗೆ ಬರುವಂಥ ಪರಿಸ್ಥಿತಿ ಖಂಡಿತವಾಗ್ಲೂ ಇಲ್ಲ ಬಟ್ ಆದರೆ ಇವತ್ತು ನೋಡಿ ಎಷ್ಟೇ ದುಡ್ಡಿದ್ರು ಕೂಡ ಎಷ್ಟೇ ಸಂಪಾದನೆ ಮಾಡಿಟ್ಟಿದ್ರು ಕೂಡ ಕೊನೆಗೆ ಒಂದಿನ ದೇವ್ರ ಶಿಕ್ಷೆಗೆ ಗುರಿ ಆಗಲೇಬೇಕಾಗತ್ತೆ ಇವತ್ತು ಇವ ಸರಿಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಅವರು ದೇವ್ರ ಶಿಕ್ಷೆ ಅಂದರೆ ದೇವ್ರ ಶಿಕ್ಷೆಗೆ ಗುರಿ ಆಗಿದ್ರು ಇವತ್ತು ಇವತ್ತು ಆ ನರ್ಕನೆಲ್ಲ ಪಟ್ಟು ಕಷ್ಟ ಊಟ ತಿಂಡಿ ಇಲ್ಲದೇ ನರ್ಕಪಟ್ಟು ಇವತ್ತು ಕೊನೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರ ಮನೆಗೆ ತಲುಪಿಸ್ತಾ ಇದ್ದೀವಿ ಇದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಆ ಹಾಟೋ ರಾಜ ಆಶ್ರಮ ನಮ್ಮ ಅವ್ರ ಆಶ್ರಮ ಸೊ ಇಲ್ಲಿಂದ ಇವಾಗ ಅವ್ರಿಗೆ ಸೇಫಾಗಿ ಅವರ ಮನೆಗೆ ತಲುಪಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಸೊ ಮಚ್ ಈ ವಿಡಿಯೋ ಶೇರ್ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ನಮ್ಮ ಅಪ್ಪಾಜಿಯವರಾದಂಥ ಆಟೋ ರಾಜ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ಆಯ್ತು ಅದು ಬೇಡ ಬರ್ತೀನಿ ಸರ್ ಅದು ಬೇಡ ಬೇಡ ಕರ್ನಾಟಕದಲ್ಲೇ ಎಷ್ಟೋ ಜನ ನಿಮಗೆ ಒಂದು ಕೆಲ್ಸಕ್ಕೆ ಸಹಾಯ ಮಾಡಿದರೆ ವಿಡಿಯೋ ಶೇರ್ ಮಾಡಿದರೆ ತುಂಬ ಜನಕ್ಕೆ ವೀಡಿಯೋ ಕಲಿಸಿದ್ರಿಂದಲೇ ನನ್ನೊಂದಿಗೆ ಫೋಟೋ ಮಾಡಿದ್ರಿಂದ ಗೊತ್ತಾಗಿದೆ ಆಯ್ತು ಸೌ ಇವತ್ತು ನೀವೇನು ಹೇಳಕ್ಕೆ ಇಷ್ಟಪಡ್ತಾ ಜನಕ್ಕೆ ನಾವು ಏನು ಹೇಳಿದರೂ ನಾನು ಕುಲ ದೇವತಿ ಇದ್ದರೂ ಏನೇ ಪ್ರಕಾರ ನಿಮ್ಮನ್ನೇ ನಾನು ಕುಲದೇವತೆ ದೇವತಿ ಅಂದಿದ್ದೀನಿ ನೀವೇ ನಮ್ಮ ಕುಲದೇವತೆಯಾಗಿ ನಾನು ಇರೋ ಗಂಟಲೂ ನಾನು ನಿಮ್ಮ ಮುಂದೆ ಎಷ್ಟರಲ್ಲೇ ರೀಪೆಂಟ್ ಮಾಡ್ತೀನಿ ಅಂದರೆ ಪರಿಸ್ಥಿತಿ ಯಾರಿಗೂ ಬರಬೇಡಿ ಎಂಥ ಆಗಿವರೆಗೂ ಬರಬೇಡ್ರಿ ಅಂದರೆ ಸ್ವಾಮಿ ಒಂದು ಕಾಲದಲ್ಲಿ ಕಷ್ಟಪಟ್ಟ ಒಂದು ಕಾಲದಲ್ಲಿ ಸುಖ ಕೊಟ್ಟು ನಿಮ್ಮ ಮೂಲಕ ದೇವ್ರು ಬಂದವರು ವಿಡಿಯೋ ಶೇರ್ ಮಾಡಿದ್ದು ಎಲ್ಲಾರ್ಗು ನಮಸ್ಕಾರ ನಾನು ಧನ್ಯವಾದಗಳು ಹೇಳ್ತೀನಿ ನಮ್ಮ ಅಪ್ಪ ನಂಗೆ ಸಿಕ್ಕಿದ್ದಾರೆ ಯೋಗೇಶ್ ನನ್ನ ಆಶೀರ್ವಾದ ಅದು ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಈ ಥರ ಪ್ರತಿಯೊಬ್ಬರು ಕೂಡ ವೀಡಿಯೋ ಶೇರ್ ಮಾಡಿ ಅಂತ ಯಾಕೆ ಕೇಳ್ತೀವಿ ಅಂದರೆ ಪ್ರಚಾರ ಸಿಗುತ್ತೆ ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡಲಿ ನಮಸ್ಕಾರ